ಬೆಂಗಳೂರಿಗೆ ನೋಡಿ ಒಂದು ದೂರದೃಷ್ಟಿ ಬೇಕು. ಇವತ್ತಿನ ಇವತ್ತಿನ ಸಮಸ್ಯೆ ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಳಪೆ ಕಾಮಗಾರಿ ಮಾಡಿದ್ರಲ್ಲ ಮಾನ್ಯ ಯಡಿಯೂರಪ್ಪನವರು, ಬೊಮ್ಮಾಯಿಯವರು, ಅವರಿಂದ ಇವತ್ತು ಬೆಂಗಳೂರು ಸಮಸ್ಯೆ ಇದೆ, ಗುಂಡಿ ಬಿದ್ದಿದೆ. ಅದನ್ನು ಸರಿ ಮಾಡೋ ಹೊಣೆಗಾರಿಕೆ ನಮ್ದಿದೆ. ಸಾವಿರದ ನೂರು ಕೋಟಿ ರೂಪಾಯಿ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿ, ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬಿದ್ದಿರೋದು, ಇವತ್ತು ಬಿದ್ದಿರೋದು ಈಗ ಬಂದ ಇಲ್ಲ ಇಲ್ಲ ಎರಡೂವರೆ ವರ್ಷ ಮುಂಚೆನೆ ಬಿತ್ತು ಅಂತ ಹೇಳ್ತಾ ಇಲ್ಲ, ಇವತ್ತು ಬಿದ್ದಿರೋದು, ಇವಾಗ ಮಳೆ ಬಂದಾಗ ಈಗ ಕಾಲದಲ್ಲಿ ಇವಾಗ ಬಿದ್ದಿರೋದು ಕೇಳಿ.
ಸರ್, ಎರಡೂವರೆ ವರ್ಷ ಬೇಕಾ ಸರ್? ಆಯ್ತು, ಇವ್ರ ಪ್ರಕಾರ ಯಡಿಯೂರಪ್ಪನವ್ರು ಗುಂಡಿ ಬಿತ್ತು, ಗುಂಡಿ ತೆಗೆದು ಬಿಟ್ರು ಅಂತ ಹೇಳೋಣ. ಎರಡೂವರೆ ವರ್ಷದಿಂದ ಬೇಕಾಗಿತ್ತಾ ಸರ್? ಅಲ್ಲ ಅಲ್ಲ, ನೀವು ಎರಡೂವರೆ ವರ್ಷದಿಂದ ಏನು ಕೆಲಸ ಮಾಡಿಲ್ಲ ಅಂತ ಆಯ್ತು ಹಂಗಾದ್ರೆ.
ಆಮೇಲೆ ನಾವು ರಾಜಕಾಲುವೆ ಎಂಟುನೂರು ಎಂಟುನೂರು ಕಿಲೋಮೀಟರ್ ರಾಜಕಾಲುವೆನಲ್ಲಿ ಐನೂರ ಎಂಬತ್ತು ಕಿಲೋಮೀಟರ್ ರಾಜಕಾಲುವೆಗೆ ತಡೆಗೋಡೆಗಳು ಕಟ್ಟಿದ್ದೀವಿ ಎರಡೂವರೆ ವರ್ಷದಲ್ಲಿ, ಆಯಿತಾ. ನಾವು ಮೂರು ಸಾವಿರ ಕಿಲೋಮೀಟರ್ ಬಫರ್ ಝೋನ್ಗಳಲ್ಲಿ ಹೊಸ ರಸ್ತೆಗಳ ನಿರ್ಮಾಣ ಆಗಬೇಕು, ಒತ್ತುವರಿ ಕಡಿಮೆ ಆಗಬೇಕಂತ ನಾವು ಅದನ್ನು ನಾವು ತೀರ್ಮಾನ ಮಾಡಿರೋದು, ನೀವು ತೀರ್ಮಾನ ಮಾಡಿಲ್ಲ. ಈ ಥರದ್ದು ವೈಟ್ ಟಾಪಿಂಗ್ ನಾವು ಮಾಡಿರೋದು, ನೀವು ಯಾವತ್ತೂ ವೈಟ್ ಟಾಪಿಂಗ್ ಮಾಡಿಲ್ಲ. ಟೆಂಡರ್ ಶೂರ್ ನಾವು ಮಾಡಿರೋದು, ನೀವು ಯಾವತ್ತೂ ಮಾಡಿಲ್ಲ. ಸಿ, ಯೋಜನೆಗಳು ಅನ್ನೋದೇ ಕಾಂಗ್ರೆಸ್ದು, ಕಾಂಗ್ರೆಸ್ಸೇ ಮಾತ್ರ ಯೋಜನೆಗಳು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ನಾವು ಹೆಮ್ಮೆಯಿಂದನೂ ಹೇಳ್ಕೊತೀವಿ. ಮುಂದಿನ ಐವತ್ತು ವರ್ಷಕ್ಕೆ ದೂರದೃಷ್ಟಿ ಇಟ್ಕೊಂಡು ನಾವು ಟನಲ್ ರಸ್ತೆನೂ ಮಾಡ್ತೀವಿ, ಪೆರಿಪೆರಲ್ ರಿಂಗ್ ರಸ್ತೆನೂ ಮಾಡ್ತೀವಿ, ಎಲಿವೇಟೆಡ್ ಕಾರಿ ಕಾರಿಡಾರ್ ಕೂಡ ಮಾಡಿ ಎಲಿವೇಟೆಡ್ ಕಾರಿಡಾರ್ ಕೂಡ ಮಾಡ್ತೀವಿ, ಮೇಕೆದಾಟು ಯೋಜನೆಯನ್ನು ಬೆಂಗಳೂರು ತಗೊಂಡ್ಬರ್ತೀವಿ.
ಎಸ್ ಅಲ್ಲ, ಈಗ ಅಧಿಕಾರಿಗಳು ಸರ್,
ಸಿ, ಇದು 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 ಅಭಿವೃದ್ಧಿ ಅನ್ನೋದು ಇದನ್ನ. ಆಮೇಲೆ ಜಿ ಬಿ ಎ ಇಂದ ಬೆಂಗಳೂರು ಇವತ್ತೇನು ವಿಶ್ವದಲ್ಲೇ ಡೈನಮಿಕ್ ಸಿಟಿ ಅಂತ ಆಗಿದೆ, ಸಿಲಿಕಾನ್ ಸಿಟಿ ಅಂತ ಆಗಿದೆ. ಇದರ ಹೆಮ್ಮೆ ಇದು ಇನ್ನೂ ಜಾಸ್ತಿ ಆಗುತ್ತೆ, brand Bengaluru ಜಾಸ್ತಿ
It's a flop idea
ಅಲ್ಲ ಸರ್, ಅಧಿ
ಆಗುತ್ತೆ.
sir.
ಅಲ್ಲ ಸಿಬ್ಬಂದಿ
ಆಮೇಲೆ
Sir,
ಅಲ್ಲ ಬಿ ಬಿ ಎಂ ಪಿಲಿ
ಅದು ರಿಕ್ರೂಟ್ ಮಾಡ್ತಾರ್ರಿ, ಅವೆಲ್ಲ
ಡೆಲ್ಲಿನಲ್ಲಿ ಸಮಸ್ಯೆ ಆಗ್ಲಿಕ್ಕೆ ಇದೇ ಪ್ಲಾನು
ಅಧಿಕಾರಿಗಳು ಅಲ್ಲ ಸರ್, ಅಧಿಕಾರಿಗಳು ಜನರ ಬಳಿ ಹೋಗಿ ಹೆಂಗ್ ಸಮಸ್ಯೆಗಳಾಗುತ್ತೆ ಅವ್ರಿಗೆ ಅವ್ರಿಗೆ ಗೊತ್ತಿರೋದಿಲ್ಲ.
ರಿಕ್ರೂಟ್ ಅವೆಲ್ಲ ರಿಕ್ ನೋಡಿ ಕೇಳಿ ನೋಡಿ, ಮುನ್ನೂರ ಬೇಕೇ ಬೇಕು ಬೇಕೇ ಬೇಕು ಮುನ್ನೂರ ಅರವತ್ತೆಂಟು ಕಾರ್ಪೊರೇಟರ್ಗಳು ಬೇಕೇ ಬೇಕು.
ಜನಪ್ರತಿನಿಧಿಗಳು ಬೇಕೇ ಬೇಕಲ್ಲಿ, ಕಾರ್ಪೊರೇಟ್ಗಳು ಬೇಕೇ ಬೇಕು. ಹ್ಮ್ ಹ್ಮ್
ಮುನ್ನೂರ ಅರವತ್ತೆಂಟು ವಾರ್ಡ್ಗಳಲ್ಲಿ ಮುನ್ನೂರ ಅರವತ್ತೆಂಟು ಕಾರ್ಪೊರೇಟರ್ಗಳು, ಮುನ್ನೂರ ಅರವತ್ತೆಂಟು ಇಂಜಿನಿಯರ್ಗಳು, ಮುನ್ನೂರ ಅರವತ್ತೆಂಟು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಕೆಲಸ ಮಾಡ್ತಾ ಇದ್ರೆ ನೀವು ಮನೆ ಬಾಗಿಲಿಗೆ ಮೂಲಭೂತ ಸೌಕರ್ಯ ಹೋಗಲ್ಲ ಅಂತೀರಾ? ಹೋಗುತ್ತೆ. ಸಿ, ಈಗ ಕಳೆದ ಎಷ್ಟು ಇಪ್ಪತ್ತರಿಂದ ಚುನಾವಣೆ ಮಾಡೋಕ್ಕಾಗಿಲ್ಲ ಬೆಂಗಳೂರಲ್ಲಿ, ಜನಪ್ರತಿನಿಧಿಗಳಿಲ್ಲ, ಬೇಕು ಅದಕ್ಕೆ. ಸೊ ಆ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಬಿಜೆಪಿ ತಡೆ ಹಾಕ್ಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಗೊತ್ತಿಲ್ಲ. ನಾವು ಫೆಬ್ರವರಿನಲ್ಲಿ ಚುನಾವಣೆ ಮಾಡೇ ಮಾಡ್ತೀವಿ ಅಂತ ತೀರ್ಮಾನ ನಮ್ದಿದೆ.
ಅಲ್ಲ, ಮುಖ್ಯಮಂತ್ರಿಗಳಿಗೆ ಹಿನ್ನಡೆ ಆಯಿತು ನಿನ್ನೆ ಸಭೆ ನೋಡ್ತಾ ಇದ್ದಾರೆ ವಿರೋಧ ಪಕ್ಷದ
ಅವರು ಸರ್. ಕಾಂಗ್ರೆಸ್ನ ಶಾಸಕರೇ ಹೋಗಿಲ್ಲ,
ನೋಡಿ ಕೇಳಿ
ವಿರೋಧ ಪಕ್ಷದವರು
ಕಾಂಗ್ರೆಸ್ನ ಮಿನಿಸ್ಟರ್ಸ್ಗಳು ಹೋಗಿಲ್ಲ.
ಕೆಲವರು ಈಗ
ಅಲ್ಲ ಕರಿಬೋದಾಗತ್ತೆ ಸರ್
ಮೂವತ್ತೈದು ಜನ ಸರ್,
ಈಗ ಈಗ ಕೇಳಿ ಕೇಳಿ ನೋಡಿ,
ಸೌಜನ್ಯಯುತವಾಗಿ.
ಎಪ್ಪತ್ತೊಂಬತ್ತು ಜನ ಸಂಖ್ಯೆ
ಚುನಾವಣೆ ಈಗ
ಹ್ಮ್
ಇರಬೇಕಾಗಿತ್ತು, ಹೋಗಿರೋದೇ ಮೂವತ್ತೈದು ಜನ, ಅವ್ರ
ಚುನಾವ್ ಚು ಈಗ ಅದು
ಅಲ್ಲ, ನೀವು
ಪಕ್ಷದವರೇ ಹೋಗಿಲ್ಲ
ಈಗ ಅದೇ ಅಲ್ಲ ಅದಪ್ಪ ಆಗ ಹಂಗೆ ನೋಡಿ, ಅದ್ರೊಳಗೆ ಏಕಪಕ್ಷೀಯನೂ ಇರ್ತದಿಲ್ಲ.
ಏಕಪಕ್ಷೀಯವಾಗಿ ಮಾಡಿದ್ರೆ ಹೇಗೆ ಸರ್? ಏಕಪಕ್ಷೀಯವಾಗಿ
ನೋಡಿ, ಜಿ ಬಿ ಎ ಆಗಿದೆ, ಜಿ ಬಿ ಎ ಅವ್ರ ಮಾಹಿತಿ ಹೋಗಿದೆ. ಜಿ ಬಿ ಎ ಅನ್ನೋದು ಎಲ್ಲರನ್ನೂ ಒಳಗೊಳ್ಳೋಕ್ಕೆ ಒಂದು ಚು ಒಂದು ತಂತ್ರಗಾರಿಕೆ ಮಾಡಲಿಕ್ಕೆ, ಮುಂದಿನ ಯೋಜನೆಗಳು ರೂಪಿಸಲಿಕ್ಕೆ ಒಂದು ಮೀಟಿಂಗ್ಗಳು ಕರೆದಿದ್ದಾರೆ. ಇವ್ರು ಹೋಗಿಲ್ಲ ಅಂದ್ರೂ ಕೂಡ ಆ ಸರ್ಕಾರ ಅದು ತೀರ್ಮಾನ ಮಾಡಿದೆ.
ಸರ್.
ಚುನಾವಣೆನ ಮಾಡ್ತೀವಿ, ಚುನಾವಣೆಯನ್ನ ಮಾಡ್ತೀವಿ, ಚುನಾವಣೆ ಮಾಡ್ತೀವಿ.
ಅದು ಹಿಟ್ಲರ್ ನಡೆ ಆಗುತ್ತೆ ಸರ್. ಯಾರು ಬರಲ್ಲ ನಾವು ಮಾಡ್ತೀವಿ ಅಂತಂದ್ರೆ ಅದೊಂಥರ ಏಕಪಕ್ಷೀಯ ನಿರ್ಧಾರ ಆಗುತ್ತೆ
ಕರೆಕ್ಟು.
ಚುನಾವಣೆ ನಿಂತ್ಕೊಳ್ರಿ, ಚುನಾವಣೆ ನಿಂತ್ಕೊಳ್ಳಿ.
ಸರ್. ಚುನಾವಣೆ ಅನೌನ್ಸ್ ಮಾಡಿ ಸರ್, ನಾವು
ಅಭಿವೃದ್ಧಿ ನಿಮ್ಗೆ ಅಭಿವೃದ್ಧಿ ಇಷ್ಟ ಇಲ್ಲ,
ಹ್ಮ್
ಕೇಳ್ತಿರೋ ಚುನಾವಣೆ ಅನೌನ್ಸ್ ಮಾಡಿ.
ನಿಮ್ಗೆ ಅಭಿವೃದ್ಧಿ ಇಷ್ಟ ಇಲ್ಲ ಬಿಜೆಪಿಗೆ.
ನಿಮಗೆ ಭಯ ಇದೆ, ನಿಮಗೆ ಭಯ
ಬಿಜೆಪಿಗೆ ಅಭಿವೃದ್ಧಿ ಅನ್ನೋದು ಇಷ್ಟ ಇಲ್ಲ.
ಹೌದು.
ಇದೆ, ಚುನಾವಣೆ ಸೋಲ್ತೀವಿ ಅನ್ನೋ ಭಯ ಇದೆ.
ಯಾವತ್ತೂ ಅವರು ಅಭಿವೃದ್ಧಿ ಮಾಡಿಲ್ಲ ಅವ್ರಿಗೆ. ಇವತ್ತು ಅಭಿವೃದ್ಧಿ ನೋಡಕ್ಕೆ
ಈ ಭಯ ಇರೋದಕ್ಕೇನೆ ಸರ್
ಹ್ಮ್
ಅಭಿವೃದ್ಧಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ.
ಯಾವ್ದಾದ್ರು ಎರಡು ಮೇಯರ್ನ ಉಳಿಸ್ಕೊಬೇಕು, ಯಾವ್ದು ಅಟ್ಲೀಸ್ಟ್ ಎರಡು ಗೆಲ್ಲನ, ಐದರಲ್ಲಿ ಎರಡು ಗೆಲ್ಲನ.
ನೋಡ್ರಿ, ಐದಕ್ಕೆ ಐದು ಗೆಲ್ತೀವಿ,
ಹ್ಮ್
ಇವ್ರಿಗೆ ಭಯ ಇದೆ.
ಐದಕ್ಕೆ ಐದು ಮೇಯರು ಆಗ್ತೀವಿ ನಾವು.
It may be B B M P ಚುನಾವಣೆ ನಡೆದಿದ್ರೆ ನಾವು ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ.
ಪ್ರಭು, ಐದಕ್ಕೆ ಐದು.
ಹ್ಮ್
ಈಗ ಪ್ರಭು ಇಂಪಾರ್ಟೆಂಟ್, ಈಗ ಪ್ರ ಪ್ರ ಇಂಪಾರ್ಟೆಂಟ್ ಈಗ
ಈಗ ಎರಡೋ ಒಂದೇ ಗೆಲ್ಲೋಣ, ಇವ್ರಿಗೆಲ್ಲ ಸೆಂಟ್ರಲ್ ಒಂದೇ ಸರ್.
ಅದೇ ಐದರಲ್ಲಿ ಒಂದು ಎರಡಾದ್ರು
ಪ್ರ ಇಲ್ಲ ಇಲ್ಲ ತಪ್ಪು ತಪ್ಪು ತಪ್ಪು
ಅಲ್ಲಿ ಮುಸಲ್ಮಾನ್ ಮೇಯರ್ ಆಗ್ತಾರೆ. ನನ್ನ ಇವತ್ತು ಇವತ್ತು ಬರೆದಿಟ್ಕೊಂಬಿಡಿ,
ಅಲ್ಲ, ಐದರಲ್ಲಿ
ತಪ್ಪು ಮಾಹಿತಿ
ಮುಸಲ್ಮಾನ್ ಮೇಯರ್ ಆಗ್ತಾರೆ, ಸೆಂಟ್ರಲ್ ನಲ್ಲೇ ಗೆಲ್ಲೋದು ಅದು ಪ್ಲಾನ್.
ಇಲ್ಲ ಇಲ್ಲ. ಈಗ ನೋಡಿ,
ಕೇವಲ ಐವತ್ತು ಜನ ಕೌನ್ಸಿಲರ್ನ ಮಾಡಿರೋದು ಅದೇ
ತುಷ್ಟೀಕರಣ ಸರ್,
ಈಗ ಪ್ರ ಪ್ರಭು
ಕಾರಣಕ್ಕೋಸ್ಕರ.
ಅಂದ್ರೆ ಒಂದು ಪ್ಲಾನ್, ಪೊಲಿಟಿಕಲ್ ಪ್ಲಾನ್ ಕಾಣಿಸ್ತಾ ಇದೆ ಅಂತ ಇದ್ದಾರೆ.
Yes, hundred percent.
ಪ್ರಭು ಪ್ರಭು ನೋಡಿ, ಐದಕ್ಕೆ ಐದು ಮೇಯರ್ ನಾವು ಗೆಲ್ತೀವಿ. ಅದರೊಳಗೆ ಮುಸಲ್ಮಾನು ಇರ್ತಾನೆ, ಮುಸಲ್ಮಾನು ಇರ್ತಾನೆ, ಕ್ರಿಶ್ಚಿಯನ್ ಇರ್ತಾನೆ, ದಲಿತನು ಇರ್ತಾನೆ, ಹಿಂದುಳಿದ ವರ್ಗದವನು ಇರ್ತಾನೆ, ಅಲ್ಪಸಂಖ್ಯಾತರು ಇರ್ತಾನೆ, ಮುಂದುವರೆದ ಮುಂದು
No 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 no. ಹಂಗಾದ್ರೆ ಹಂಗಾದ್ರೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ ದಲಿತರು ಇರ್ಲಿಲ್ವಾ?
ಹ್ಮ್
ನೀವು ಯಾಕೆ ಬರೀ ಐವತ್ತು ಜನ ಮಾಡಿದಿರಿ?
ಮುಂದುವರೆದವರು ಇರ್ತಾರೆ, ಮುಂದುವರೆದವರು ಇರ್ತಾರೆ.
ಹ್ಮ್
ನಿಮ್ಗೆ ನಿಮ್ಗೆ ದ್ವೇಷ ಇದೆಯಲ್ಲ, ದ್ವೇಷದಲ್ಲಿ ಜನಗಳನ್ನ ತಪ್ಪು ಮಾಹಿತಿ ಕೊಡೋದು ತಪ್ಪು
ದ್ವೇ ದ್ವೇಷ ಅಲ್ಲ, ನಿಮ್ ಹಿಡನ್ ಅಜೆಂಡಾ,
ಹ್ಮ್
ಮಾಹಿತಿ ಕೊಡೋದ್ರೊಳಗೆ ನೋಡಿ, ನಮ್ದು ನಮ್ದೇನು ಆರ್ ಎಸ್ ಎಸ್ ಶಾಖೆ ಇರಲ್ಲ ನಾವು, ನಮ್ಗೆ
ನಿಮ್ ನಿಮ್ದು ಹಿಡನ್ ಅಜೆಂಡಾ ಸರ್ ಇದು.
ಹ್ಮ್
ಇನ್ನೂ agenda ಇರಲ್ಲ ನಮಗೆ, ನಮಗೆ ಶಾಖೆ ಇರಲ್ಲ.
No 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 ನೀವು ನಿಮ್ದು ತುಷ್ಟೀಕರಣ ರಾಜಕಾರಣ, ನಿಮ್ದು ಮುಸಲ್ಮಾನ್
ನಮಗೆ ಕೇವಲ ಸಂವಿಧಾನ ಸಂವಿಧಾನ ಏನ್ ಹೇಳುತ್ತೆ ಅದು ಮಾತ್ರ ಮಾಡ್ತೀವಿ.
ನಿಜ,
ತುಷ್ಟೀಕರಣ ರಾಜಕಾರಣ.
ನಾವು ಎಲ್ಲರನ್ನೂ ಒಳಗೊಳ್ಳೋ ರಾಜಕಾರಣ ಮಾಡ್ತೀವಿ. ನಾವು ದ್ವೇಷದ ರಾಜಕಾರಣವನ್ನ, ಅಸೂಯೆ ರಾಜಕಾರಣವನ್ನ, ಆ ಯಾವ ತುಷ್ಟೀಕರಣ ರೀ, ಯಾವ
No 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 only ಮುಸಲ್ಮಾನ್ರು ಯಾಕೆ ಮುಸಲ್ಮಾನ್ ತುಷ್ಟೀಕರಣ ಮಾಡಿದ್ರೆ ಐದು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಅವ್ರಿಗೆ
ಹೌದು.
ತುಷ್ಟೀಕರಣ?
ಅಲ್ಲ, ನಾಲ್ಕು ಪರ್ಸೆಂಟ್ ಯಾಕೆ ರಿಸರ್ವೇಶನ್ ಕೊಟ್ರಿ?
ಅಲ್ಲ, ಸ್ವಾಯತ್ತ ಸಂಸ್ಥೆ ಸ್ವಾಯತ್ತ ಸಂಸ್ಥೆ
ಈಗ ಅದು ಒಂದು
ಅಲ್ಲ, ನಾಲ್ಕು ಪರ್ಸೆಂಟ್ ಯಾಕೆ
ಅದ ಅದರ ಹಲ್ಲು ಹಲ್ಲು
ಕಾರ್ಪೊರೇಷನ್ ಚುನಾವಣೆ, ಕಾರ್ಪೊರೇಷನ್ ಚುನಾವಣೆಯನ್ನ
ರಿಸರ್ವೇಶನ್ ಕೊಟ್ರಿ? ಬರೀ ಅವ್ರ ಹೆಣ್ಮಕ್ಳುಗಳಿಗೆ ಮಾತ್ರ
ಹ್ಮ್
ಕಾರ್ಪೊರೇಷನ್ ಚುನಾವಣೆಯನ್ನ
ಶಾದಿ ಭಾಗ್ಯ, ಅವ್ರ ಹೆಣ್ಮಕ್ಳುಗಳಿಗೆ ಮಾತ್ರ ಸ್ಕಾಲರ್ಶಿಪ್, ಅವ್ರ ಹೆಣ್ಮಕ್ಳುಗಳು ಮಾತ್ರ ಫಾರಿನಲ್ಲಿ ಓದಬೇಕು.
ಅಲ್ಲ, ಸ್ವಾಯತ್ತ
ಶಾದಿ ಶಗುನ್
ಅವ್
ಸ್ವಾಯತ್ತ ಸಂಸ್ಥೆಗೆ ಸರ್, ಸ್ವಾಯತ್ತ
ಅಲ್ಲ, ಮೋದಿ ಕೂಡ ಶಾದಿ ಶಗುನ್
ಅಲ್ಲ, ಯಾಕೆ
ಸಂಸ್ಥೆ
ಮಾಡ್ತಾ ಇದಾರೆ.
ಇಷ್ಟೊಂದು ಕೊಡ್ತಿದ್ದೀರಿ ಅವ್ರಿಗೆ?
ಜಿ ಬಿ ಎ ಸ್ವಾಯತ್ತ ಸಂಸ್ಥೆಯ ಹಲ್ಲು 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 ಕಿತ್ತು ಅವ್ರು ಅವ್ರಿಗೆ ಬೇಕಾದಂಗೆ ಆಟ ಆಡ್ಸೋದು
ಹಾ,
ಹಂಡ್ರೆಡ್ ಪರ್ಸೆಂಟ್ ಸರ್. ನೀವು ಸರ್, ನಾನು ಅದನ್ನೇ ಕೇಳಿದೆ
ಏನಾಗಲ್ಲ ಆ ಥರ ಆ ಥರ ನೋಡಿ ಅಲ್ಲಿ ಕೇಳೋದಿಲ್ಲ
ಸರ್. ಅಲ್ಲ,
ನಟರಾಜ್ ಗೌಡ್ರಲ್ಲಿ.
ಕಾರ್ಪೊರೇಷನ್ಗಳ.
ಪ್ರತಿಯೊಂದು ಸಿ ಎಂ ಅವರೇ ಬೇಕು ಸರ್. ಈಗ
ಇಲ್ಲ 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 ಮೇಯರ್
ನಟರಾಜ್ ಗೌಡ್ರನ್ನ ಅವ್ರ ಸರ್ ಮುಖ್ಯಮಂತ್ರಿ
ಫೈಲ್ ಅಲ್ಲೇ ಫೈಲ್ ಅಲ್ಲೇ ಹೋಗ್ಬೇಕು.
ಇಲ್ಲ, ತಪ್ಪು ತಪ್ಪು ಮಾಹಿತಿ.
ಉಪಮುಖ್ಯಮಂತ್ರಿಯ ಆಡಳಿತ ವ್ಯಾಪ್ತಿ
ಹೌದು,
ಈಗ
ಕೇಳಿದೆ ನಾನು, ಅದನ್ನ ಹೇಳ್ತಾ ಇಲ್ಲ.
ಅವರೇ ನಿರ್ಧಾರ ಮಾಡೋದೆಲ್ಲ.
ಪ್ರಭು ಪ್ರಭು ಈಗ ಅದು ತಪ್ಪು ಮಾಹಿತಿ. ಈಗ ನೋಡಿ, ಕಾರ್ಪೊರೇಷನ್ಗಳು ಇಂಡಿಪೆಂಡೆಂಟ್ ಬಾಡಿಗಳು, ಕಾರ್ಪೊರೇಷನ್ಗಳು ಇಂಡಿಪೆಂಡೆಂಟ್ ಬಾಡಿಗಳಿರ್ತವೆ.
ಅವ್ರ ಆಡಳಿತ ವ್ಯಾಪ್ತಿ ಹೇಳಿ ದಯಮಾಡಿ.
ಅವ್ರಿಗೆ ಅವ್ರುಗಳಿಗೆ ಬೇಕಾಗಿರ್ತಕ್ಕಂಥ ಸಂಪನ್ಮೂಲ ಒದಗಿಸುವಂಥದ್ದು ಸರ್ಕಾರ ಮಾಡಬೇಕಾಗ್ತದೆ.
ಹೌದು ಸರ್, ಸ್ವತಂತ್ರವಾಗಿ ನೀವು ನಿರ್ಧಾರ ತೆಗೆದುಕೊಳ್ಳೋಕೆ ಬಿಡಲ್ಲ.
ಇಲ್ಲ ಆಗುತ್ತೆ, ಅದ್ರೊಳಗೆ ಏನಿಲ್ಲ ರೀ.
ಹ್ಮ್
ಅದು ಅವ್ರ ಕಮಿಟಿ ಇರ್ತದೆ, ಕಾರ್ಪೊರೇಟರ್ಗಳು ಇರ್ತಾರೆ, ಅವರು ಸೆಷನ್ ನಡೆಸ್ತಾರೆ, ಅವರು ತೀರ್ಮಾನ ಮಾಡ್ತಾರೆ, ಅವರು ಅಭಿವೃದ್ಧಿ ಮಾಡ್ತಾರೆ, ಅದಕ್ಕೇನು ತೊಂದರೆ ಇಲ್ಲ. ಅವ್ರಿಗೆ ಅಭಿವೃದ್ಧಿಗೆ ಏನು ಬೇಕು, ಅನುದಾನ ಏನು ಬೇಕು, ಸರ್ಕಾರದಿಂದ ಯಾವ ರೀತಿ ಆಗಬೇಕು, ಯಾವ ರೀತಿ ಎಲ್ಲ ಇಲಾಖೆಗಳು ಹೆಂಗೆ ಸಮನ್ವಯ ಆಗಬೇಕು, ಆ ಸಮನ್ವಯ ಮಾಡಲಿಕ್ಕೆ
ಸರ್, ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೋ ಅದೇನ್ ಮಾಡ್ಬೇಕಾಗತ್ತೆ.
ಹೌದು.
ಇದು ಸರ್, ಇದು ಒಂದು ಒಂದು ಕೌನ್ಸಿಲ್ ಸರ್,
ಮಾಡುವಂಥದ್ದು. ತಪ್ಪು ಮಾಹಿತಿನ ಕೊಡೋದು ಬಿಜೆಪಿಯ ಚಾಳಿ ಇದೆ.
ಹ್ಮ್
ತಪ್ಪು ಮಾಹಿತಿಯನ್ನ ಬಿತ್ತುತ್ತಾರೆ.
ಒಂದು ಈ ಒಂದು ಕೌನ್ಸಿಲ್ ನಲ್ಲಿ ನೀವು ಮುಖ್ಯಮಂತ್ರಿಗಳು ತಲೆ
ಹ್ಮ್
ಚುನಾವಣೆ ಭಯ ಅವ್ರಿಗೆ, ಸೋಲುವ ಭಯ ಅವ್ರಿಗೆ.
ಹಾಕ್ತಕ್ಕಂಥ ಕೆಲಸ. Let me let me talk sir,
ಇತಿಹಾಸದಲ್ಲೇ ಮೊದಲು ಇದಾಗಿದ್ದು.
ಪ್ರಭು Prabhu ಚುನಾವಣಾ ಸೋಲಿನ ಭಯ ಇದೆ ಅವ್ರಿಗೆ.
let let me talk sir, let me let me talk sir, please please give me the chance sir.
ಸೋಲಿನ ಭಯದಲ್ಲಿ ತಪ್ಪು ಮಾಹಿತಿಯನ್ನ ಕೊಟ್ಟು ಜನಗಳಿಗೆ ಗೊಂದಲ ಮೂಡಿಸೋಕೆ ಪ್ರಯತ್ನ
ಎಸ್,
Sir no no no
ಮಾಡ್ತಾರೆ. ಅದು
ಈಗ ಸಿ
sir
ಆಗೋದಿಲ್ಲ.
ಹೌದು, ಅಂದ್ರೆ ಸಿ ಎಂ ಅವರ ಅಧಿಕಾರಿ ವ್ಯಾಪ್ತಿಯಲ್ಲಿ ಬರೋದ್ರಿಂದ
sir ಇದು ಇಡೀ ಇಡೀ ದೇಶದಲ್ಲಿ ಎಷ್ಟು ಮೆಟ್ರೋಪಾಲಿಷನ್ ಪಾಲಿಟಿಷಿಯನ್ ಸಿಟಿ ಇದಾವೋ ಎಲ್ಲಾ ಎಲ್ಲೂ ಹಾಕ್ದಲ್ಲೇ ಇರ್ತಕ್ಕಂಥ ಒಂದು ವ್ಯವಸ್ಥೆನ ಇಲ್ಲಿ ಮಾಡ್ತಾ ಇದ್ದಾರೆ.
ಬರುತ್ತೆ ಬರುತ್ತೆ. ಹೌದು, ಇಡೀ ಮಾದರಿ ದೇಶಕ್ಕೆ ಮಾದರಿ ಇದು, ಇಡೀ ದೇಶಕ್ಕೆ ಮಾದರಿ.
ಇಡೀ ಸರ್, ಅದೇ ಇಡೀ ಬ್ಯಾಂಗ್ಳೂರು ಇಡೀ ದೇಶಕ್ಕೆ ಮಾದರಿ ಯಾವ್ದ್ರಲ್ಲಾಗಿದೆ ಸರ್?
ಆಗ ಎಲ್ಲದರಲ್ಲೂ ಆಗಿದೆ, ಇನ್ವೆಸ್ಟ್ಮೆಂಟ್ ಅಲ್ಲಿ ಆಗಿದೆ, ಅಭಿವೃದ್ಧಿಯಲ್ಲಿ
ಗುಂಡಿನಲ್ಲಾಗಿದೆ, ಅಭಿವೃದ್ಧಿ ಶೂನ್ಯದಲ್ಲಾಗಿದೆ,
ಅಂದ್ರೆ ಅಂದ್ರೆ ಜಿ ಬಿ ಎಫ್
ಆಗಿದೆ, ವುಮೆನ್ ಎಂಟರ್ಪ್ರಿನರ್ಶಿಪ್ ಅಲ್ಲಿ ಆಗಿದೆ, ಸಿಲಿಕಾನ್ ವ್ಯಾಲಿ
ಕಂಪನಿಗಳು ಆಚೆ ಹೋಗ್ತಾ ಇದಾವೆ,
ಅಲ್ಲ ಅಲ್ಲ
ಆಗಿದೆ.
ಕಂಪನಿಗಳಿಗೆ
ಯಾಕೆ ಜನ ಸುಮ್ಮನೆ ಬರ್ತಾವ್ರ ಜನಕ್ಕೆ?
ಪ್ಲಾಫ್ ಪ್ಲಾಫ್ ಆಗುತ್ತೆ ಹಾಗಾದ್ರೆ ಪ್ಲಾಫ್.
Sir G B A flop ಆಗುತ್ತೆ ಒಂದು.
ಎಸ್,
ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಸರ್, ಇವರು ನಮ್ಮ ನಟರಾಜ್ ಗೌಡರು ಗ್ಯಾರಂಟಿ ಹೇಳಿದ್ರು, ಗ್ಯಾರಂಟಿ ವಿಚಾರ ಹೇಳಿದ್ರು. ಗ್ಯಾರಂಟಿ ವಿಚಾರ ನೀವು ಏನ್ ಏನ್ ಹೇಳಿದ್ರಲ್ಲ, ಮೊನ್ನೆ ಮೊನ್ನೆ ಕೊಡ್ತಿದ್ದಂತ ಅನ್ನಭಾಗ್ಯದಲ್ಲಿ ಐದು ಕೆಜಿ ಅಕ್ಕಿನ ಕಿತ್ತಾಕ್ಬಿಟ್ಟು ಬರೀ ನರೇಂದ್ರ ಮೋದಿ ಅವರು ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದೀರಿ. ನಿಮ್ ಗ್ಯಾರಂಟಿ ಯಾವತ್ತು ಪಾಸ್ ಆಗಿದೆ ಸ್ವಾಮಿ?
ಅಲ್ಲ, ಐದ್ ನಿಮ್ಗೆ ಓ ನಿಮ್ಗೆ ಮಾಹಿತಿ ಇಲ್ಲ. ಸಕ್ಕರೆ ಒಂದು ಕೆಜಿ,
ಬೇಳೆ ಹೌದು,
ಯಾರು ಕೇಳಿ
ಬೇಳೆ ಒಂದು ಕೆಜಿ,
ಉಪ್ಪು
ನೀವು?
ಕಾಳು ಒಂದು ಕೆಜಿ, ಎಣ್ಣೆ
ಮಾದೇವಪ್ಪ ಮಾದೇವಪ್ಪ ನಿನ್ಗೂ ಫ್ರೀ,
ಅಲ್ಲ, ಪರ್ಯಾಯವಾಗಿ
ಒಂದು ಕೆಜಿ.
ಕಾಕಾ ಪಾಟೀಲ್ ನಿನ್ಗೂ ಫ್ರೀ.
ಕೊಡ್ತಾ ಇದಾರೆ ಕೊಡ್ತಾ
ಅಲ್ಲ,
ಹತ್ತು ಕೆಜಿ ಅಕ್ಕಿ
ಇದಾರೆ ಪರ್ಯಾಯವಾಗಿ ಕೊಡ್ತಾ
ಅದ್ಭುತ
ಬೇಕೋ ಬೇಡವೋ?
ಇದಾರೆ
ಅದ್ಭುತ, ಅಮೋಘ ಅದು,
ಅಲ್ಲ, ಹತ್ತು ಕೆಜಿ ಅಕ್ಕಿ ಬೇಡವೋ ಬೇಡವೋ ಬೇಕೋ ಬೇಡವೋ ಹೇಳಿದ್ದೇನಾಯ್ತು?
ಪರ್ಯಾಯವಾಗಿ ಕೊಡ್ತಾ ಇದಾರೆ. ಎಸ್, ಅಲ್ಲ, ಪರ್ಯಾಯವಾಗಿ
ಮತ್ತೆ ಸರ್ ಸರ್ ಇವತ್ತು ಇವತ್ತು ರಾಜ್ಯದಲ್ಲಿರ್ತಕ್ಕಂಥ
ಅಮೋಘ ಅಮೋಘ ಅದು ಅಮೋಘ ತೀರ್ಮಾನ. ಇಂದಿರಾ ಕ್ಯಾಂಟೀನ್, ಇಂದಿರಾ ಇಂದಿರಾ ಕಿಟ್ ಅಂತ ಕೊಟ್ಬಿಟ್ಟು ಒಂದು
ಇಂದಿರಾ ಕಿಟ್.
ಸರ್ ರಾಜ್ಯದಲ್ಲಿರ್ತಕ್ಕಂಥ ರಿಜಿಸ್ಟ್ರೇಷನ್ ಸಮಸ್ಯೆ
ಇಂದಿರಾ ಕಿಟ್ ಕೊಟ್ಬಿಟ್ಟು ಒಂದು ಕೆಜಿ ಸಕ್ಕರೆ, ಒಂದು
ಹೌದು,
ಸರ್, ಬ್ಯಾಂಗ್ಳೂರಿನಲ್ಲಿ ರಿಜಿಸ್ಟ್ರೇಷನ್ ಸಮಸ್ಯೆ ಗೊತ್ತಿಲ್ವಾ ಸರ್?
ಉಪ್ಪು, ಎಣ್ಣೆ, ಹಸಿರು ಹೆಸರು ಕಾಳು, ಬೇಳೆ.
ಡಿ ಕೆ ಶಿವಕುಮಾರ್ ಅವರು ಎರಡೂವರೆ ವರ್ಷದಿಂದ ರಿಜಿಸ್ಟ್ರೇಷನ್ ಸಮಸ್ಯೆ ಯಾಕೆ ಬಗೆಹರಿಸಲಿಲ್ಲ?
ಅಲ್ಲ, ಓ ಸಿ ಸಿ ಸಿಗೆ ಈಗ ವಿನಾಯಿತಿ ಕೊಡ್ತಾ ಇದ್ದಾರೆ, ವಿನಾಯಿತಿ ಕೊಡ್ತಾ ಇದ್ದಾರೆ.
ಗುಂಡಿ ಸಮಸ್ಯೆಯನ್ನ ಯಾಕೆ ಬಗೆಹರಿಸಲಿಲ್ಲ? ಅಲ್ಲ, ಈಗ ಕೊಡ್ತಿದ್ದಾರೆ.
ಹ್ಮ್
ಈಗ ಅದನ್ನು ಯಾವಾಗ ಏನೇನು ಒಂದು ಸ್ಟುಡ್ ಕೇಸ್ಗಳೋದ್ಮೇಲೆ ಕ್ಲಿಯರ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಬಟ್
yes
ಅದೆಲ್ಲ ಬೇಜ
ಇದುವರೆಗೂ ಎರಡೂವರೆ ವರ್ಷದ ಸಮಸ್ಯೆ ಯಾಕೆ ಬಗೆಹರಿಸ್ಲಿಕ್ಕೆ ಆಗ್ಲಿಲ್ಲ?
yes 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 sir.
ಅದೆಲ್ಲ
ಎಲ್ಲ D K Shivakumar control ನಲ್ಲೇ ಇತ್ತು. ಈಗ
ಬಿಜೆಪಿಗೆ
ಈಗಲೂ ಈಗಲೂ
ಇದ್ದಕ್ಕಿದ್ದಂಗೆ ಒಂದು ಈಗಲೂ ಇದೆ, ಈಗಲೂ ಅವರೇ ಉಪಾಧ್ಯಕ್ಷರು.
ಗೊತ್ತಿಲ್ಲ ಪ್ರಭು.
ಕಿವಿಗೆ ಹೂವು ಮುಡಿಸ್ತಕ್ಕಂಥ ಕೆಲಸ ಎರಡೂವರೆ ವರ್ಷದಿಂದ
ಪ್ರ- ಪ್ರಭು ಪ್ರಭು
Yes sir.
ಏನೂ ಕೆಲಸ ಮಾಡಕ್ಕಾಗಿಲ್ಲ.
ಈಗ ಪ್ರಭು,
ನಾವು G B A ಮಾಡ್ಬಿಟ್ಟು ಅಭಿವೃದ್ಧಿ ಮಾಡ್ತೀವಿ ಅಂತಕ್ಕಂಥದ್ದು ಇದೊಂದು ದೊಡ್ಡ ನಾಟಕ ಸರ್ ಇದು.
Yes sir, okay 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 yes sir,
ಬಿ ಬಿಜೆಪಿಗೆ ಚುನಾವಣಾ ಸೋಲಿನ ಭಯ ಕಾಡ್ತಾ ಇದೆ
hundred percent ಇಲ್ಲ, ನಿಮಗೆ
okay
ನೋಡಿ. ಅಭಿವೃದ್ಧಿ ನಾವು ಮಾಡ್ತೀವಿ, ಅಭಿವೃದ್ಧಿ
ಭಯದಿಂದ ಐದು ಭಾಗ ಮಾಡಿದ್ದೀರಿ. Divide and rule
yes,
ಮಾಡ್ತೀವಿ, ವಿಕೇಂದ್ರೀಕರಣ ಮಾಡ್ತೀವಿ.
sir, divide and rule, it's the British rule.
okay okay
B-
British rule ಮಾಡ್ಲಿಕ್ಕೆ ಹೊರಟಿದ್ದಾರೆ sir.
okay okay yes okay Dilip ಅವರು, thank you thank you thank you Nataraj Gowda, thank you ಭಾಗವಾಗಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇದ್ದೀವಿ ಈಗ ಜೆ ಬಿ ಅಂತೂ ಆಯಿತು, ಮುಂದಿನ ಭವಿಷ್ಯ ಹೇಗಿರುತ್ತೆ ಬೆಂಗಳೂರದು ಅಂತ ತಮ್ಮದೇ ಆದಂಥ ಕಲ್ಪನೆಯಲ್ಲಿ ಕನಸಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗ್ತಾ ಇದೆ. ಕಾದ್ ನೋಡೋಣ, ಯಾಕಂದರೆ ದೆಹಲಿಯಲ್ಲೂ ಕೂಡ ವಿಫಲವಾಗಿದೆ, ಮತ್ತೆ ಅದನ್ನ ವಿಲೀನ ಮಾಡಿದರು. ಹಾಗಾಗಿನೇ ಅವ್ರದೇ ಆದಂಥ ಕೆಲವೊಂದಿಷ್ಟು ರೂಪುರೇಷೆಗಳನ್ನು ಸರ್ಕಾರ ಸಿದ್ಧ ಮಾಡ್ಕೊಂಡಿದೆ. ಆದರೆ ಬೆಂಗಳೂರಿಗೆ ಏನು ಬೇಕು, ನಮಗೆ ಅಭಿವೃದ್ಧಿ ಮಾತ್ರ ಬೇಕು, ಯಾವುದೇ ರೀತಿಯಾದಂಥ ತಾರತಮ್ಯಗಳು ಬೇಡ ಅಂಥೇಳಿ, ಮೂಲ ಸೌಕರ್ಯಗಳು ಬೇಕು ಅಂಥೇಳಿ ಬೆಂಗಳೂರಿಗರ ಒತ್ತಾಸೆ ಆಗಿದೆ. ಹಾಗಾಗಿ ಕಾದ್ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು, ಬೆಳವಣಿಗೆಗಳು ನಡೆಯುತ್ತೆ ಅಂತ. ಇದೇ ಹೊತ್ತಿನ ಡಿಬೇಟ್ ನೋಡ್ತಾರೆ ಟಿವಿ ಫೈವ್ ವಾಸ್ತವದ ಪ್ರತಿರೂಪ.